ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಿಟಿ ರವಿ ಪ್ರಕರಣವನ್ನು ಈಗಲೂ ಸಹ ರಾಜಿ ಮಾಡಲು ಅವರು ಸಿದ್ಧರಿದ್ದರೆ ನಾನೇ ಸ್ವತಃ ಮುಂದೆ ನಿಂತು ರಾಜಿ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಸಿಟಿ ರವಿ ಆಗಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ಈ ಪ್ರಕರಣವನ್ನು ಇತ್ಯರ್ಥ ಮಾಡೋದಾದರೆ ನಾ ಈ ಪ್ರಕರಣಕ್ಕೆ ಇತಿಶ್ರೀ ಹಾಡುವೆ. ಆದರೆ ಯಾವುದೇ ಕಾರಣಕ್ಕೂ ಅವರು ನನ್ನ ಹತ್ರ ಬರ್ತಾ ಇಲ್ಲ. ಈಗಾಗಲೇ ಮುಖ್ಯಮಂತ್ರಿ ಇರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷ ನಾಯಕರಿರ್ಬೋದು, ಈ ಬಗ್ಗೆ ಯಾವುದೇ ರೀತಿ ಚರ್ಚೆ ಆಗಿಲ್ಲ. ಆದರೆ ಈ ಪ್ರಕರಣ ಸುಖಾಂತ್ಯ ಕಾಣಬೇಕೆಂಬುದೇ ನನ್ನ ಉದ್ದೇಶ. ಇನ್ನು ಇನ್ನೊಂದು ಕಡೆ ವಿಧಾನ ಪರಿಷತ್ತಿನ ಸದನದಲ್ಲಿ ಸಿ ಟಿ ರವಿ ಅವರು ಮಾತನಾಡಿದ ಮಾತನಾಡಿದರೆನ್ನಲಾದ ಆಡಿಯೋ ತುಣುಕೇನಾದರೂ ಖಾಸಗಿಯವರಿಂದ ಕೊಟ್ಟರೆ ನಾನು ಅದನ್ನು ಎಫ್ ಎಸ್ ಎಲ್ಗೆ ಕಳಿಸಲಿಕ್ಕೆ ಸಿದ್ಧನಿದ್ದೇನೆ, ಅದನ್ನು ನಾನೇ ಮುಂದೆ ನಿಂತು ಪರೀಕ್ಷೆ ಮಾಡಿಸುವೆ ಎಂದು ಸಭಾಪತಿ ಹೇಳಿದ್ದಾರೆ. ಇನ್ನು ಇವತ್ತು ಸಿ ಟಿ ರವಿಯವರ ಬಂಧನ ಪ್ರಕರಣ ಕುರಿತಂತೆ ಭಾರತೀಯ ಜನತಾ ಪಕ್ಷದ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿ ಸತ್ಯಶೋಧನಾ ಸಮಿತಿ ಮಾಡಬೇಕು ಮತ್ತು ಇದನ್ನು ಸತ್ಯಾಸತ್ಯತೆ ಹೊರಗೆ ಬರಬೇಕು ಎಂಬ ಒತ್ತಾಯ ಮಾಡಿದ ಕುರಿತಂತೆ ಪ್ರತಿಕ್ರಿಯೆ ನೀಡಿದಂಥ ಬಸವರಾಜ ಹೊರಟ್ಟಿ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅವರು ಏನು ಯಾವ ರೀತಿ ದೂರು ಕೊಟ್ಟಿದ್ದಾರೆ, ಯಾರ ಬಗ್ಗೆ ಕೊಟ್ಟಿದ್ದಾರೆ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಆ ವಿಷಯವೂ ಆ ವಿಷಯಕ್ಕೂ ಈ ದೂರಿಗೂ ಅಥವಾ ನನಗೂ ಯಾವುದೇ ಸಂಬಂಧ ಇಲ್ಲ ಎಂಬುದನ್ನು ಬಸವರಾಜ ಹೊರಟ್ಟಿ ಇದೇ ವೇಳೆ ಸ್ಪಷ್ಟಪಡಿಸಿದರು.
ನೀವು ಗವರ್ನರ್ಗೆ ಒಂದು ಕಂಪ್ಲೇಂಟ್ ಮಾಡಿದೆ, ಈ ಸಿ ಟಿ ರವಿ ಪ್ರಕರಣದಲ್ಲಿ ಅನ್ಯಾಯ ಆಗಿದೆ, ಸತ್ಯಶೋಧನಾ ಸಮಿತಿ ಮಾಡಿ ಅಂತ ಒಂದು ಎನ್ಕ್ವೈರಿ.
ಈಗ ರಾಜ್ಯಪಾಲರು ಇದಕ್ಕೆ ಹೋದದ್ದನ್ನು ನಾನೇನು ಮಾತಾಡೋಕ್ಕೆ ಬರೋದಿಲ್ಲ. ರಾಜ್ಯಪಾಲರು ಇದಕ್ಕೆ ಅವರು ಹೋಗಿರ್ಬೋದು, ರಾಜ್ಯಪಾಲರಿಗೆ ಮತ್ತು ಅವ್ರಿಗೆ ಬಿಟ್ಟ ವಿಷಯ. ಬಟ್ ನಮಗೇನು, ನನಗೆ ಯಾವುದೇ ರೀತಿಯಿಂದ ಅದಕ್ಕೆ ನನಗೆ ಸಂಬಂಧಗಳು ಬರೋದಿಲ್ಲ. ಅದಕ್ಕೆ ರಾಜ್ಯಪಾಲರು ಬಿಟ್ಟದ್ದು ಅವರು ಯಾರು ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಬಿಟ್ಟಿದ್ದು, ನಮಗೆ ನನಗೇನು ಸಂಬಂಧ ಬರೋಂಗಿಲ್ಲ.
ಈಗ ಹೆಬ್ಬಾಳ್ಕರು ಮತ್ತು ಸಿ ಟಿ ರವಿ ಅವರಿಗೆ ಕಾಂಪ್ರಮೈಸ್ ಮಾಡಲಿಕ್ಕೆ ಟ್ರೈ ಮಾಡಿದ್ರಿ.
ಕಾಂಪ್ರಮೈಸ್ ಮಾಡ್ಬೇಕಂತ ಈಗೂ ನಾನು ಪ್ರಯತ್ನ ಮಾಡ್ತೀನಿ. ಬಟ್ ಅವ್ರು ಯಾರು ನನ್ನ ಕಡೆ ಇನ್ನೂವರೆಗೆ ಏನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ, ನಾನು ಏನು ಮಾಡೋಕ್ಕಾಗೋದಿಲ್ಲ. ನೋಡ್ತೀನಿ, ನಾನು ಇನ್ನೂ ಡೆವಲಪ್ಮೆಂಟ್ ಏನಂತ ನೋಡಿಕೊಂಡು ಆಮೇಲೆ ವಿಚಾರ ಮಾಡ್ತೀನಿ.
ನೀವು ಸಿ ಎಂ ಜೊತೆ ಏನಾದರೂ ಡಿಸ್ಕಸ್ ಆಯ್ತಾ ಸರ್ ಈ ಪ್ರಕರಣ?
ಸಿ ಎಮ್ ಏನು ನನ್ನ ಕೂಡ ಮಾತಾಡಿಲ್ಲ.
ಹಾಂ ಸರ್. ಅಥವಾ ಈ ಕಡೆ ಪಾರ್ಟಿ ಅವರು ಬೋತ್ are party ಜೊತೆ
ಯಾರು ನನ್ನ ಕಡೆ ಬಂದಿಲ್ಲ ಇವತ್ತಿನವರೆಗೂ. ಅವ್ರೇನು ಕಂಪ್ಲೇಂಟ್ ಕೊಟ್ಟಾರ ಮೊದಲು ಅಷ್ಟು ಕಂಪ್ಲೇಂಟ್ ಬಿಟ್ಟರೆ ಈಗ ಯಾವುದೇ ಇಲ್ಲ. ರವಿ ನಮ್ಮಣ್ಣ ಒಂದು ಕಂಪ್ಲೇಂಟ್ ಕೊಟ್ಟಾರ, ಆಗಲೇ ನಮ್ಮ ಕಾರ್ಯದರ್ಶಿ ಕಳಿಸೀನಿ, ಮುಂದಿನ ಕ್ರಮಕ್ಕೆ ಪುಟಪ್ ಮಾಡತ್ತೀನಿ, ಮಾಡ್ತಾರೆ. ಏನು ಬರ್ತದೆ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀನಿ ಅಂತ ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಟಿ ಒಳಗೆ ಹೇಳ್ಯಾರ. ನಾನು ಸಭಾಪತಿಯವ್ರು ಕಂಪ್ಲೇಂಟ್ ಕೊಡ್ತಂತೆ, ಅವ್ರ ಕಂಪ್ಲೇಂಟ್ ಬಂದ ನಂತರ ವಿಚಾರ ಮಾಡ್ತೀನಿ. ಈಗಂತೂ ಎರಡೂ ಕಡೆ ಒಂದು ಕಡೆ ಬಂದೈತೆ ಸಿ ಟಿ ರವಿ ಅವರು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಬಂದರೆ ಎರಡೂ ಕೂಡ ವಿಚಾರ ಮಾಡಿ ನಮ್ಮದೇ ಆದಂಥ ನಿಯಮಗಳಿದಾವೆ, ಆ ನಿಯಮದ ಪ್ರಕಾರ ಏನು ಮಾಡ್ಬೇಕು ಅದು ಮಾಡ್ತೀವಿ.
ನೀವು ಸಾಧ್ಯವಾದ ಮಟ್ಟಿಗೆ ಕಂಪ್ಲೇಂಟ್ ಮಾಡಲಿಕ್ಕೆ ರೆಡಿ ಇದ್ದೀರಿ. ನೀವು ನೀವು ನಿಮ್ಮ ಮತ.
ಲೇಟೆಸ್ಟ್
ಹೌದೇ, ನಾವು ಮಾಡ್ಬೇಕಂತ ಅಂತೀವಿ. ಮತ್ತು ಅವ್ರು ಈಗಿನ ವಾತಾವರಣ ನೋಡಿದ್ರೆ ಅವ್ರು ಯಾವುದೇ ರೀತಿಯಿಂದ ಕಾಂಪ್ರಮೈಸ್ ಆಗಲಾರಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ನನಗೆ ಅನಿಸೈತಿ. ಅವರು ಕಂಪ್ಲೇಂಟ್ ಮಾಡ್ಯಾರ, ಅವರು ಕಂಪ್ಲೇಂಟ್ ಮಾಡ್ಯಾರ, ಈಗೆಲ್ಲ ಪಕ್ಷ ರಾಜಕೀಯ ನಡೆದವು. ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ನನ್ನ ಕಡೆ ಏನು ಬರ್ತದೆ ಬಂದಂದು ಮುಂದಿನ ಡೆವಲಪ್ಮೆಂಟನ್ನು ಅವ್ರು ಏನಾದ್ರು ಪತ್ರ ಮತ್ತೊಂದು ಇಂಥವು ಸಿ ಡಿ ಗಿಡಿ ಏನಾರು ನಮ್ಗೆ ಕೊಟ್ರೆ ಆಮೇಲೆ ನಾವು ವಿಚಾರ ಮಾಡಿ ಹೇಳ್ತೀವಿ. ನಾವು
ಖಾಸಗಿ ಖಾಸಗಿ ವಿಡಿಯೋ ತುಣುಕುಗಳನ್ನು ಕೊಟ್ಟು ಕೊಟ್ಟರೆ ನೀವು ಕಳಿಸ್ಬೋದಾ? ಪವರ್ ಇದೆ?
ಖಾಸಗಿ ಅವರು ಕೊಟ್ಟರು ಸಹಿತ ನಾವು ಅದನ್ನು ನಮಗೆ ಅಥೆಂಟಿಕ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಎಫ್ ಎಸ್ ಎಲ್ ಕಳಿಸ್ತೀನಿ ನಾನು. ಕಳಿಸಿದ ನಂತರ ಅದು ಏನು ರಿಪೇ ಬರ್ತದೆ ಅದರಂತೆ ಕ್ರಮ ತಗೋತೀವಿ. ಈಗ ನೀವೇ ಕೊಟ್ಟರೆ ತಿಳಿರಿ, ನೀವು ಕೊಟ್ಟರೆ ನಮ್ಗೆ ಏನಂದ್ರೆ ಅಥೆಂಟಿಕ್ ಆಗ್ಬೇಕಾದ್ರೆ ನಾವು ಎಫ್ ಎಸ್ ಎಲ್ ಕಳಿಸ್ಬೇಕು. ಕಳಿಸಿದ ಕೂಡಲೇ ಅಲ್ಲಿಂದ ನಮ್ಗೆ ಏನು ಬರ್ತದೆ ಅದು ನಮಗೆ ಅಥೆಂಟಿಕ್ ಆಗುತ್ತೆ. ಅದ್ರ ಪ್ರಕಾರ ಕ್ರಮ ತಗೋತೀವಿ ಮುಂದೆ.
ಅದು ನೀವು ಕಳಿಸ್ಬೋದು, ಪವರ್ ಇದೆ.
ಹಾಂ ಹಾಂ ನಮ್ಮ ಪವರ್ ಇದೆ, ಕಳಿಸೋ ಪವರ್ ಇದ್ದರೆ ಹೇಳ್ತೀನಿ ನಾನು.
ಓಕೆ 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 ಸರ್, ಅದೇ ನಿಮ್ಮಲ್ಲಿ ಏನಾದರೂ ರೆಕಾರ್ಡ್ ಆಗಿದೆ ಅಂತ ನಿಮ್ಮ ಕೇಳ್ತಾ ಇದ್ದಾರೆ ಅವರು.
ನಮ್ಮಲ್ಲೇನು ರೆಕಾರ್ಡ್ ಇಲ್ಲ, ಆಗಿಲ್ಲ. ಯಾವಾಗಂದ್ರೆ ನಮ್ಮದು ಸದನ ಅಡ್ಜರ್ನ್ ಆಕತಿ, ಅಡ್ಜರ್ನ್ ಆಟೋಮೆಟಿಕ್ಲಿ ಬಂದಾಗ್ಬಿಡ್ತಾವೆ. ನಮ್ಮಲ್ಲಿ ವಿಡಿಯೋ, ನಮ್ಮ ಸಿ ಸಿ ಕ್ಯಾಮ್ರಾ, ನಮ್ಮ ಆಡಿಯೋ ಎಲ್ಲ ಬಂದಾಕವು. ಅದು ಬಂದಾದಾಗ ನಮಗೆ ಸಿಕ್ಕಿದ್ರೆ ಅವತ್ತೇ ನಾವು ತೀರ್ಮಾನ ಮಾಡ್ಬಿಡ್ತಿದ್ವಿ. ನಮ್ದು ಅದು ಸಿಗ್ಲಾರ್ದಕ್ಕೆ ಈಗ ಹಿಂಗೆಲ್ಲ ಮುಂದುವರ್ದೈತೆ.
ಕಟ್ ಮಾಡಿ, ಹಿಂದೆ ಕಟ್ ಮಾಡಿ.